ಕೊಟ್ಟಿದ್ದೀವಿ. ಆದರೆ ಮುಖ್ಯವಾಗಿರುವಂಥ ಮಂಗಳವಾರ ದಿವಸ ಮಂಗಳೂರಿನಲ್ಲಿ ಜಿಲ್ಲೆಯ ಸಮಗ್ರ ಚರ್ಚೆ ಮಾಡ್ತೀವಿ ರಸ್ತೆ ಸಂಬಂಧಪಟ್ಟಂತೆ. ಸೊ ಇವತ್ತು ಕೆಲವರು ಹೇಳಿದ್ದಾರೆ, ನಮ್ಮ ಕಾರ್ಯಕರ್ತರು ಹೇಳಿದ್ದಾರೆ, ಆ ಕಡೆ MLA ಅವ್ರ ಕಾರ್ಯಕರ್ತರು ಹೇಳಿದ್ದಾರೆ. ನಾವು ಖುದ್ದಾಗಿ ಕೆಲವು ರಸ್ತೆ ನೋಡಿ ಬಂದಿದ್ದೀವಿ. ಸೊ ಯಾವ್ದು ಪ್ರಿಯಾರಿಟಿ ತೊಗೋಬೇಕು ಅದನ್ನು ನಮ್ಮ ಸರ್ಕಾರ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ.
ಏನಾದ್ರು ವಿಶೇಷ ಅನುದಾನ ಏನಾದರೂ ಕೊಡುವ ಪ್ರಯತ್ನ ಉಂಟಾ ಸರ್?
ಕೂಡ ಅದೇ ವಿಶೇಷ ಅಂತ ಈಗಾಗಲೇ ನಮ್ಮ ಕೃಷ್ಣಪ್ಪ ಅವರು ಹೇಳಿದ ಮ್ಯಾಗೆ ಒಂದು ಎಷ್ಟು 5-6 ಕೋಟಿ ಕೊಟ್ಟಿದ್ದೀವಿ. ಸೊ ಇನ್ನೊಂದು 2-3 ಬಂದ ಮೇಲೆ ಕೊಡಲೇಬೇಕಾಗ್ತೈತಿ. ಅದನ್ನ ಯಾವ್ದಾದ್ರು ಕೊಡ್ತೀವಿ. ಯಾವ್ದು ಪ್ರಿಯಾರಿಟಿ ಹೇಳಿ ಬಂದು ಚೆಕ್ ಮಾಡ್ತೀವಿ. ಯಾವ್ದು ಅವಶ್ಯಕತೆ ಇದೆ ಜನಕ್ಕೆ ಅದನ್ನ ಫಸ್ಟ್ ಕೊಡ್ತೀವಿ.
ಸರ್, ಮತ್ತೆ ಇಲ್ಲಿ ರೋಡ್ ಡ್ಯಾಮೇಜ್ ಮಾಡೋ ಬಗ್ಗೆ ನಿಮ್ಮಲ್ಲಿ ಬಂತಲ್ಲ, ಅದು ತುಂಬ ಸಮಸ್ಯೆ ಇದೆ. ಅದರ ಬಗ್ಗೆ ಏನಾದರೂ ನಿಮ್ಮ ಅಂದರೆ ಈ ರೋಡ್ಗಳನ್ನು ಅಗ್ದು ಪೈಪ್ ಲೈನಿಂದಾಗಿ ತುಂಬ ಕಡೆ ಎಲ್ಲ ಕಡೆ ಇದೆ.
ಯಾವ್ದು ಪೈಪ್ಲೈನು ಇಡೀ ರಾಜ್ಯ ಸಮಸ್ಯೆ ಇಲ್ಲ ಅಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಬೇಕಾಬಿಟ್ಟಿ ಹಾಕ್ತಾರೆ. ಕೇಳಕ್ ಹೋದ್ರೆ ಅದು ಪ್ರಿಯಾರಿಟಿ ಡ್ರಿಂಕಿಂಗ್ ಅಂತಾರೆ. ಒಂದಕ್ಕೊಂದು ಸಮಸ್ಯೆ ಇದೆ ಅದು. ಬರೀ ಸುಳ್ಯ ಪುತ್ತೂರು ಅಷ್ಟೇ ಸಮಸ್ಯೆ ಅಲ್ಲ. ಸೊ ಅದನ್ನ ನೋಡಿ ಸರ್ಕಾರ ಮಟ್ಟದಲ್ಲಿ ತರ್ತೀವಿ, ಚರ್ಚೆ ಮಾಡ್ತೀವಿ.
ವೀಕ್ಷಣೆ ಮಾಡಿದ್ದಾರೆ ಸರ್. ಮರ್ಕಂಜ ಎಲಿಮಲೆ ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯ ಮಕ್ಕಳ.
ಈ ಅರಂತೋಡು ಎಲಿಮಲೆ ಒಂದು ಮುಖ್ಯ ರಸ್ತೆ, ಅದು ತುಂಬ ವರ್ಷದಿಂದ
ವೀಕ್ಷಣೆ ಮಾಡಿ.
ಅದನ್ನ ನೋಡ್ಕೊಂಡ್ ಬಂದಿದ್ದೀವಿ. ಅದು ಭಾಳ ಅವಶ್ಯಕತೆ ಇದೆ, ಭಾಳಷ್ಟು ಜನ ಓಡಾಡ್ತಾರೆ, ಭಾಳ ಚಿಕ್ಕದಾಗಿದೆ. ಅದನ್ನ ವೈಡ್ನಿಂಗ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಬೇಗ ಶಾರ್ಟ್ ಬೈಪಾಸ್ ನೋಡೋಣ. ನ್ಯಾಷನಲ್ ಹೈವೇದವರು ಇನ್ನೂ ಅಲೈನ್ಮೆಂಟ್ ಫಿಕ್ಸ್ ಮಾಡಬೇಕು, ಯಾವ ಕಡೆ ಹೋಗ್ತಾರೆ ಅಂತೆ ಅದ್ರ ಮೇಲೆ ಡಿಸಿಷನ್ ತಗೋತೀವಿ.
ನ್ಯಾಷನಲ್ ಹೈವೇ ಡೆವಲಪ್ಮೆಂಟ್ಗೆ DPR ready ಆಗ್ತದೆ, ಟೆಂಡರ್ ಕರೆದಿದ್ದಾರೆ ಹಿಂದೆ.
ಅದೇ ಅದು ಅವರು ಫಿಕ್ಸ್ ಮಾಡಿದ್ಮೇಲೆ ಬೈಪಾಸ್ ಬಗ್ಗೆ ಡಿಸಿಷನ್ ತಗೋತೀವಿ.
ಅದು ಏನಾದ್ರು ಪ್ರೊಸೆಸ್ ಅಲ್ಲಿ
ಅವ್ರು ಫಿಕ್ಸ್ ಮಾಡ್ಬೇಕು ಫಸ್ಟ್, ಅವ್ರು ಎಲ್ಲಿ ರಸ್ತೆ ಇದೆ ಅಂತ ಅದ್ರ ಮೇಲೆ ಡಿಸಿಷನ್. Okay, thank you. ಮೊನ್ನೆ ಹೋಗಿದ್ವಿ ನಿಮ್ಮ ಸೋಮವಾರಪೇಟೆಯಿಂದ ಕೇರಳ ಬಾರ್ಡರ್ ಹೋಗಿದ್ವಿ, ಬಂದಿರಬೇಕು ನೀವು ಪತ್ರಿಕೆಯಲ್ಲಿ.
ಇದು ಮನವಿ ಕೊಟ್ಟಿದ್ದಾರೆ. ಇಲ್ಲಿ ಒಂದಿದೆ ಸರ್ ಇಂಪಾರ್ಟೆಂಟ್ ರೋಡ್ಗಳು ಅವರು ಕೊಟ್ಟಿರುವಂತ, ಅದರ ಬಗ್ಗೆ ಏನಾದ್ರು ಸಂಪರ್ಕ ಸಹ ತುಂಬ ಬಹಳ ಅಗತ್ಯ ಇದೆ ಸರ್.
ಇಲ್ಲಿ ಒಂದು ಸಂಪರ್ಕ ಆಗ್ತದೆ ಸರ್.
ಕೇರಳದಿಂದ ತುಂಬ ಸ್ಟೂಡೆಂಟ್ಸ್
ಸೋಮವಾರಪೇಟೆಯಿಂದ ಅದು ಕೇರಳ ಬಾರ್ಡರ್ ಭಾಳ ಕೆಟ್ಟದಾಗಿತ್ತು. ಅದ್ರ ಮೊನ್ನೆ ವಿರಾಜಪೇಟೆ ಅಲ್ಲಿ ಪೂಜೆ ಮಾಕೂಟ ಹೊರಗೆ ಬಾರ್ಡರ್ವರೆಗೆ ಹೋಗಿದ್ದೀವಿ, ನೋಡ್ಕೊಂಡ್ ಬಂದಿದ್ದೀವಿ.
ಮಾಡ್ಕೊಟ್ಟು
ಇದು ಒಂದು ಯಾವ್ದೋ ಕೇರಳ ರಸ್ತೆ ಕನೆಕ್ಟ್ ಅಂತ ಹೇಳ್ತಿದ್ದಾರೆ.
ಅದೇ ಅದು ತುಂಬ ಬಹಳ ಚಿಕ್ಕ ರಸ್ತೆ ಇದೆ, ಅದು ತುಂಬ ಡೆವಲಪ್ಮೆಂಟ್ ಆಗುವಂಥ ರಸ್ತೆ. ಅದರ ಬಗ್ಗೆ
ಬ್ರಿಡ್ಜ್ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ.
ಇಲ್ಲಿ ಸರ್ ಫ್ಲಡ್ ಬಂದ ಸಂದರ್ಭದಲ್ಲಿ ಸರ್ ಆ ರೋಡಲ್ಲಿ ಎಲ್ಲ ವೆಹಿಕಲ್ ಹೋಗ್ತದೆ.
ಬ್ರಿಡ್ಜ್ ನೋಡೋಣ, ಪ್ರಿಯಾರಿಟಿ ಮೇಲೆ ಕೊಡ್ತೀವಿ.
ಮಡಿಕೇರಿ ರೋಡ್ ಬಂದಾಗಿ ಪರ್ಯಾಯ ಸರ್.
ಮಡಿಕೇರಿ ಪರ್ಯಾಯ ರೋಡ್ ಸರ್ ಅದು.
ಸರ್, ಬಾರ್ಡರ್ ಬಗ್ಗೆ ಕೇರಳ.
ಕೊಟ್ಟಿದ್ದೀವಿ. ಆದ್ರೆ ಮುಖ್ಯವಾಗಿರುವಂಥ ಮಂಗಳವಾರ ದಿವಸ ಮಂಗಳೂರಿನಲ್ಲಿ ಜಿಲ್ಲೆಯ ಸಮಗ್ರ ಚರ್ಚೆ ಮಾಡ್ತೀವಿ ರಸ್ತೆ ಸಂಬಂಧಪಟ್ಟಂತೆ. ಸೊ ಇವತ್ತು ಕೆಲವರು ಹೇಳಿದ್ದಾರೆ, ನಮ್ಮ ಕಾರ್ಯಕರ್ತರು ಹೇಳಿದ್ದಾರೆ, ಆ ಕಡೆ MLA ಅವ್ರ ಕಾರ್ಯಕರ್ತರು ಹೇಳಿದ್ದಾರೆ. ನಾವು ಖುದ್ದಾಗಿ ಕೆಲವು ರಸ್ತೆ ನೋಡಿ ಬಂದಿದ್ದೀನಿ. ಸೊ ಯಾವ್ದು ಪ್ರಿಯಾರಿಟಿ ತೊಗೋಬೇಕು ಅದನ್ನು ನಮ್ಮ ಸರ್ಕಾರ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ.
ಏನಾದ್ರು ವಿಶೇಷ ಅನುದಾನ ಏನಾದರೂ ಕೊಡುವ ಪ್ರಯತ್ನ ಉಂಟಾ ಸರ್?
ಕೂಡ ಅದೇ ವಿಶೇಷ ಅಂತ ಈಗಾಗಲೇ ನಮ್ಮ ಕೃಷ್ಣಪ್ಪ ಅವರು ಹೇಳಿದ ಮ್ಯಾಗೆ ಒಂದು ಎಷ್ಟು 5-6 ಕೋಟಿ ಕೊಟ್ಟಿದ್ದೀವಿ.
ಕೋಟಿ ಕೊಟ್ಟಿದ್ದೀವಿ.
ಸೊ ಇನ್ನೊಂದು 2-3 ಬಂದ ಮೇಲೆ ಕೊಡಲೇಬೇಕಾಗ್ತೈತಿ. ಅದನ್ನ ಯಾವ್ದಾದ್ರು ಕೊಡ್ತೀವಿ. ಯಾವ್ದು ಪ್ರಿಯಾರಿಟಿ ಹೇಳಿ ಬಂದು ಚೆಕ್ ಮಾಡ್ತೀವಿ. ಯಾವ್ದು ಅವಶ್ಯಕತೆ ಇದೆ ಜನಕ್ಕೆ ಅದನ್ನ ಫಸ್ಟ್ ಕೊಡ್ತೀವಿ.
ಸರ್, ಮತ್ತೆ ಇಲ್ಲಿ ರೋಡ್ ಡ್ಯಾಮೇಜ್ ಮಾಡೋ ಬಗ್ಗೆ ನಿಮ್ಮಲ್ಲಿ ಬಂತಲ್ಲ, ಅದು ತುಂಬ ಸಮಸ್ಯೆ ಇದೆ. ಅದರ ಬಗ್ಗೆ ಏನಾದರೂ ನಿಮ್ಮ ಅಂದರೆ ಈ ರೋಡ್ಗಳನ್ನು ಅಗ್ದು ಪೈಪ್ ಲೈನಿಂದಾಗಿ ತುಂಬ ಕಡೆ ಎಲ್ಲ ಕಡೆ ಇದೆ.
ಯಾವ್ದು ಪೈಪ್ಲೈನು ಇಡೀ ರಾಜ್ಯ ಸಮಸ್ಯೆ ಇಲ್ಲ ಅಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಬೇಕಾಬಿಟ್ಟಿ ಹಾಕ್ತಾರೆ. ಕೇಳಕ್ ಹೋದ್ರೆ ಅದು ಪ್ರಿಯಾರಿಟಿ ಡ್ರಿಂಕಿಂಗ್ ಅಂತಾರೆ. ಒಂದಕ್ಕೊಂದು ಸಮಸ್ಯೆ ಇದೆ ಅದು.
ಬರೀ ಸುಳ್ಯ, ಪುತ್ತೂರು ಅಷ್ಟೇ ಸಮಸ್ಯೆ ಅಲ್ಲ. ಸೊ ಅದನ್ನ ನೋಡಿ ಸರ್ಕಾರ ಮಟ್ಟದಲ್ಲಿ ತರ್ತೀವಿ, ಚರ್ಚೆ ಮಾಡ್ತೀವಿ.
ಮರ್ಕಂಜೆಯಲ್ಲಿ ವೀಕ್ಷಣೆ ಮಾಡಿದ್ದಾರೆ ಸರ್. ಮರ್ಕಂಜೆ ಎಲಿಮಲೆ ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯ ಮಕ್ಕಳ.
ಈ ಅರಂತೋಡು ಎಲಿಮಲೆ ಮುಖ್ಯ ರಸ್ತೆ ತುಂಬ
ವೀಕ್ಷಣೆ ಮಾಡಿ.
ಅದನ್ನ ನೋಡ್ಕೊಂಡ್ ಬಂದಿದ್ದೀವಿ.
ವರ್ಷದಿಂದ.
ಅದು ಭಾಳ ಅವಶ್ಯಕತೆ ಇದೆ. ಬಹಳಷ್ಟು ಜನ ಓಡಾಡ್ತಾರೆ. ಭಾಳ ಚಿಕ್ಕದಾಗಿದೆ. ಅದನ್ನು ವೈಡ್ನಿಂಗ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಬೇಗ ಶಾರ್ಟ್. ಬೈಪಾಸ್ ನೋಡೋಣ. ನ್ಯಾಷನಲ್ ಹೈವೇದವರು ಇನ್ನೂ ಅಲೈನ್ಮೆಂಟ್ ಫಿಕ್ಸ್ ಮಾಡಬೇಕು, ಯಾವ ಕಡೆ ಹೋಗ್ತಾರೆ ಅಂತೆ. ಅದ್ರ ಮೇಲೆ ಡಿಸಿಷನ್ ತಗೋತೀವಿ.
ನ್ಯಾಷನಲ್ ಹೈವೇ ಡೆವಲಪ್ಮೆಂಟ್ಗೆ DPR ready ಆಗ್ತದೆ, ಟೆಂಡರ್ ಕರ್ತಿದ್ದಾರೆ ಹಿಂದೆ. ಅದು ಅದು ಏನಾದ್ರು ಪ್ರೊಸೆಸ್ ಅಲ್ಲಿ?
ಅದೇ ಅದೇ ಅದು ಅದನ್ನೇ ಅದು ಅವರು ಫಿಕ್ಸ್ ಮಾಡಿದ್ಮೇಲೆ ಈ ಬೈಪಾಸ್ ಬಗ್ಗೆ ಡಿಸಿಷನ್ ತಗೋತೀವಿ. ಅವ್ರು ಫಿಕ್ಸ್ ಮಾಡ್ಬೇಕು ಫಸ್ಟ್, ಅವ್ರು ಎಲ್ಲಿ ರಸ್ತೆ ಇದೆ ಅಂತ. ಅದ್ರ ಮೇಲೆ ಡಿಸಿಷನ್. Okay, thank you. ಮೊನ್ನೆ ಹೋಗಿದ್ವಿ ನಿಮ್ಮ ಸೋಮವಾರಪೇಟೆಯಿಂದ ಕೇರಳ ಬಾರ್ಡರ್ಗೆ ಹೋಗಿದ್ವಿ, ಬಂದಿರ್ಬೇಕು ನೀವು ಪತ್ರಿಕೆಯಲ್ಲಿ.
ಇದು ಮನೆ ಕೊಟ್ಟಿದ್ದು. ಇಲ್ಲೇ ಒಂದಿದೆ ಸರ್, ಇಂಪಾರ್ಟೆಂಟ್ ರೋಡ್ ಅವರು ಕೊಟ್ಟಿರುವಂತ.
ಹಾ.
ಅದರ ಬಗ್ಗೆ ನಾನು
ಇಲ್ಲಿ ಒಂದು ಸಂಪರ್ಕ ಆಗ್ತದೆ ಸರ್.
ನಿಮ್ಮ
ಸಂಪರ್ಕ ಸರ್ ತುಂಬ ಬಹಳ ಅಗತ್ಯ ಸರ್, ಕೇರಳದಿಂದ ತುಂಬ ಸ್ಟೂಡೆಂಟ್ಸ್.
ಸೋಮವಾರಪೇಟೆಯಿಂದ ಅದು ಕೇರಳ ಬಾರ್ಡರ್ ಭಾಳ ಕೆಟ್ಟದಾಗಿತ್ತು. ಅದನ್ನು ಮೊನ್ನೆ ವಿರಾಜಪೇಟೆ ಅಲ್ಲಿ ಪೂಜೆ ಮಾಕೂಟ ಹೊರಗೆ ಬಾರ್ಡರ್ವರೆಗೆ ಹೋಗಿದ್ದೀವಿ, ನೋಡ್ಕೊಂಡ್ ಬಂದಿದ್ದೀವಿ.
ಮಾಕೂಟ.
ಇದು ಒಂದು ಯಾವ್ದೋ ಕೇರಳ ರಸ್ತೆ ಕನೆಕ್ಟ್ ಅಂತ ಹೇಳ್ತಿದ್ದಾರೆ.
ಅದೇ ಅದು ತುಂಬ ಬಹಳ ಚಿಕ್ಕ ರಸ್ತೆ ಇದೆ ಅದು, ತುಂಬ ಡೆವಲಪ್ಮೆಂಟ್ ಆಗುವಂತ ರಸ್ತೆ ಅದರ ಬಗ್ಗೆ.
ಬ್ರಿಡ್ಜ್ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ.
ಇಲ್ಲಿ ಸರ್ ಫ್ಲಡ್ ಬಂದ ಸಂದರ್ಭದಲ್ಲಿ ಸರ್ ಆ ರೋಡಲ್ಲಿ ಎಲ್ಲ ವೆಹಿಕಲ್ ಹೋಗ್ತದೆ.
ಬ್ರಿಡ್ಜ್ ನೋಡೋಣ, ಪ್ರಿಯಾರಿಟಿ ಮೇಲೆ ಕೊಡ್ತೀವಿ.
ಮಡಿಕೇರಿ ರೋಡ್ ಬಂದಾಗಿ ಪರ್ಯಾಯ ಸರ್.
ಮಡಿಕೇರಿ ಪರ್ಯಾಯ ರೋಡ್ ಸರ್ ಅದು.
ಸರ್, ಬಾರ್ಡರ್ ಬಗ್ಗೆ ಕೇರಳ.